Hello friends, Kannada life ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಹುಡುಗಿಯರೇ, ಬಾಯ್‌ಫ್ರೆಂಡ್ ನಿಮ್ಮನ್ನು ದೂರ ಮಾಡಲು ಇವು ಕಾರಣಗಳಾಗಿರಬಹುದು. ಪ್ರೀತಿ ಮಾಡಿದವರು ಎಲ್ಲರೂ ಮದುವೆಯಾಗುತ್ತಾರೆ ಎನ್ನಲು ಸಾಧ್ಯವಿಲ್ಲ. ಕೆಲವರು ಮದುವೆಯಾದರೆ ಇನ್ನೂ ಕೆಲವರು ಬ್ರೇಕಪ್ ಮಾಡಿಕೊಳ್ಳುತ್ತಾರೆ. ಇಂದು ನಾವು ಬ್ರೇಕಪ್ಗೆ ಕಾರಣವಾಗುವ ಹುಡುಗಿಯರ ಕೆಲವು ನಡವಳಿಕೆಗಳ ಬಗ್ಗೆ ತಿಳಿಯೋಣ. ಸಂಬಂಧದಲ್ಲಿ ಪ್ರೀತಿ ಬಹಳ ಮುಖ್ಯ. ಆದರೆ ಸಂಬಂಧಗಳು ಪ್ರೀತಿಯ ಆಧಾರದ ಮೇಲೆ ಮಾತ್ರ ಮುಂದುವರಿಯುತ್ತವೆ ಎನ್ನುವುದರ ಸುಳ್ಳು. ಸಂಬಂಧದಲ್ಲಿ ಪ್ರೀತಿಯ ಜೊತೆಗೆ ಗೌರವ, ವಿಶ್ವಾಸ ಮತ್ತು ತಿಳುವಳಿಕೆಯನ್ನು ಹೊಂದಿರುವುದು ಬಹಳ ಮುಖ್ಯ. ಹುಡುಗರ ತಮ್ಮ ಗೆಳತಿಯರಿಗೆ ಪ್ರೀತಿಸುವಾಗ ಆರಂಭದಲ್ಲಿ ಅನೇಕ ಭರವಸೆಗಳನ್ನು ನೀಡುತ್ತಾರೆ ಮತ್ತು ಜೀವನಕ್ಕಾಗಿ ಅವರನ್ನು ಬೆಂಬಲಿಸುವ ಬಗ್ಗೆ ಮಾತನಾಡುವುದನ್ನು ನೀವು ಗಮನಿಸಿರಬೇಕು. ಆದರೆ ಪ್ರೀತಿಯಲ್ಲಿದ್ದರೂ ಸಹ ಅವರು ತಮ್ಮ ಗೆಳತಿಯಿಂದ ದೂರ ಹೋಗಲು ಒತ್ತಾಯಿಸುವ ಸಮಯ ಬರುತ್ತದೆ. ಕೆಲವೊಮ್ಮೆ ಹುಡುಗನ ಕುಟುಂಬದವರ ಕಾರಣದಿಂದ ಹುಡುಗಿಯಿಂದ ದೂರ ಇರಲು ಬಯಸುತ್ತಾರೆ ಎಂದು ನೀವಂದುಕೊಂಡಿರಬಹುದು. ಆದರೆ ಪ್ರತಿ ಬಾರಿ ಅದೇ ಕಾರಣವಾಗಲು ಸಾಧ್ಯವಿಲ್ಲ. ಕುಟುಂಬದವನ್ನು ಹೊರತುಪಡಿಸಿ ಇನ್ನೂ ಹಲವು ಕಾರಣಗಳಿವೆ. ಅವುಗಳಿಂದಾಗಿ ಹುಡುಗರ ತಮ್ಮ ಸಂಗಾತಿಯಿಂದ ಬ್ರೇಕಪ್ ಮಾಡಿಕೊಳ್ಳಲು ಮುಂದಾಗುತ್ತಾರೆ. ಹಾಗಾದರೆ ಈ ಕಾರಣಗಳಾವು ಅನ್ನೋದನ್ನು ನಾವಿಲ್ಲಿ ಹೇಳ್ತೀನಿ. ಪ್ರತಿದಿನ ಜಗಳ. ಕೆಲವು ಮಹಿಳೆಯರು ಚಿಕ್ಕ ಚಿಕ್ಕ ವಿಷಯಗಳಿಗೂ ಜಗಳ ಮಾಡುವುದು, ಬಾಯ್‌ಫ್ರೆಂಡನ್ನು ಅನುಮಾನಿಸುವ ಅಭ್ಯಾಸವನ್ನು ಹೊಂದಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವಳು ತನ್ನ ಸಂಗಾತಿಯೊಂದಿಗೆ ಜಗಳವಾಡುತ್ತಾಳೆ. ಪ್ರತಿಯೊಂದು ಸಂಬಂಧದಲ್ಲಿ ಜಗಳಗಳು ಇದ್ದೇ ಇರುತ್ತದೆ. ಹಾಗಂತ ಪ್ರತಿದಿನ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳವಾಡುತ್ತಿದ್ದರೆ ಮನಃಶಾಂತಿ ಅನ್ನೋದು ಇರುವುದಿಲ್ಲ. ಯಾವುದೇ ಸಂಬಂಧದಲ್ಲಿ ಜಗಳಗಳು ಮತ್ತು ಜಗಳಗಳು ಪ್ರತಿದಿನ ಅದನ್ನು ಹಾಳು ಮಾಡಲು ಪ್ರಾರಂಭಿಸುತ್ತವೆ. ಪುರುಷರು ಯಾವಾಗಲೂ ಶಾಂತಚಿತ್ತರಾಗಿರಲು ಇಷ್ಟಪಡುತ್ತಾರೆ. ಆದರೆ ಸಂಗಾತಿಯ ಪ್ರತಿದಿನ ವಾದಿಸುವುದು, ಹೆಚ್ಚಿನ ಪ್ರಶ್ನೆಗಳು ಕೇಳುವುದರಿಂದ ಹುಡುಗರು ಕಿರಿಕಿರಿಗೊಳಗಾಗುತ್ತಾರೆ. ಇದರಿಂದ ಸಂಬಂಧಗಳು ದುರ್ಬಲಗೊಳ್ಳುತ್ತವೆ. ಹಾಗಾಗಿ ನಿಮ್ಮ ಜೊತೆ ಬ್ರೇಕಪ್ ಮಾಡಿಕೊಳ್ಳಲು ಬಯಸುತ್ತಾರೆ. ಯಾವಾಗಲೂ ಟೆನ್ಷನ್ ನೀಡುವುದು. ನೀವು ನಿಮ್ಮ ಸಂಗಾತಿಯ ಸಣ್ಣ ಪುಟ್ಟ ವಿಷಯಕ್ಕೂ ಟೆನ್ಷನ್ ಕೊಡುವ ವ್ಯಕ್ತಿಯಾಗಿದ್ದರೆ ನಿಮ್ಮ ನಡವಳಿಕೆ ಪುರುಷರಿಗೆ ಇಷ್ಟವಾಗುವುದಿಲ್ಲ. ಪ್ರತಿಯೊಬ್ಬರಿಗೂ ತನಗೆ ತಕ್ಕಂತೆ ಬದುಕುವ ಹಕ್ಕಿದೆ. ಅಂತಹ ಪರಿಸ್ಥಿತಿಯಲ್ಲಿ ಹುಡುಗರು ಪ್ರತಿದಿನ ಒತ್ತಡದಲ್ಲಿ ಬದುಕಲು ಸಾಧ್ಯವಿಲ್ಲ.
ಸಂಬಂಧದಲ್ಲಿ ಆರಂಭದಲ್ಲಿ ಅವರು ನಿಮ್ಮ ಮೇಲಿನ ಪ್ರೀತಿಯು ಕಾರಣದಿಂದ ನಿಮ್ಮ ನಡವಳಿಕೆಯನ್ನು ನಿರ್ಲಕ್ಷಿಸುತ್ತಾರೆ ಮತ್ತು ಮೌನವಾಗಿರುತ್ತಾರೆ. ನೀವು ಕೇವಲ ನಿಮ್ಮ ಅಧಿಕಾರವನ್ನು ಪ್ರತಿಪಾದಿಸುತ್ತಿದ್ದೀರಿ ಎಂದು ಅವರು ಭಾವಿಸಬಹುದು. ಆದರೆ ಇದು ಮುಂದುವರಿದಾಗ ಪುರುಷರಿಗೆ ಸಂಬಂಧದಲ್ಲಿ ಉಸಿರುಗಟ್ಟುವಂತಾಗುತ್ತದೆ ಪ್ರಾರಂಭವಾಗುವುದು. ಪ್ರೀತಿಯ ಕೊರತೆ. ಪುರುಷರು ಪ್ರೀತಿಯನ್ನು ತೋರಿಸುವ ಇಷ್ಟವಾಗುತ್ತದೆ. ನೀವು ಅವರೊಂದಿಗೆ ಪ್ರೀತಿಯಿಂದ ಇದ್ದರೆ ಅವರು ಎಂದಿಗೂ ಬೇಜಾರುಗೊಳ್ಳುವುದಿಲ್ಲ. ಸಂಬಂಧದಲ್ಲಿ ತಾಜಾತನವನ್ನು ಕಾಪಾಡಿಕೊಳ್ಳಲು ನೀವು ನಿಮ್ಮ ಗೆಳೆಯ ಮೇಲೆ ಪ್ರೀತಿಯನ್ನು ತೋರಿಸಬೇಕು. ಹುಡುಗರ ನೀವು ಅವರ ಮೇಲೆ ಪ್ರೀತಿಯನ್ನು ತೋರಿಸಬೇಕೆಂದು ಬಯಸುತ್ತಾರೆ. ಪ್ರೀತಿಯನ್ನು ನಿಮ್ಮ ಹೃದಯದೊಳಗೆ ಇಟ್ಟುಕೊಳ್ಳದೆ ಅದನ್ನು ವ್ಯಕ್ತಪಡಿಸಿ. ಇದು ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಮೇಲೆ ವಿಶೇಷ ಭಾವನೆ ಮೂಡಿಸುತ್ತದೆ. ಹೊಗಳದಿರುವುದು. ಪ್ರತಿಯೊಬ್ಬರಿಗೂ ತಮ್ಮ ಸಂಗಾತಿಯ ತಮ್ಮನ್ನು ಹೊಗಳಬೇಕೆಂಬ ಆಸೆ ಇರುತ್ತದೆ. ಅವರ ಬಾಯಿಯಿಂದ ಹೊಗಳಿಕೆಯನ್ನು ಕೇಳಲು ಇಷ್ಟಪಡುತ್ತಾರೆ. ಹಾಗಂತ ನೀವು ನಿಮ್ಮ ಸಂಗಾತಿಯನ್ನು ಪ್ರತಿದಿನ ಹೊಗಳಬೇಕೆಂದು ನಾವು ಹೇಳುತ್ತಿಲ್ಲ. ಆದರೆ ಏನಾದರೂ ಒಳ್ಳೆಯದನ್ನು ಮಾಡಿದಾಗ ಖಂಡಿತವಾಗಿಯೂ ಪ್ರಶಂಸಿಸಿ. ಹುಡುಗರ ಸಹ ಅವರು ಮೆಚ್ಚುಗೆಯನ್ನು ಕೇಳಲು ಇಷ್ಟಪಡುತ್ತಾರೆ. ಆದರೆ ನೀವು ಯಾವಾಗಲೂ ಅವರಲ್ಲಿ ಕೊರತೆಯಿರುವಾಗ ಮತ್ತು ಕೀಳರಿಮೆಯನ್ನು ಅನುಭವಿಸಲು ಪ್ರಾರಂಭಿಸಿದಾಗ ಅವರು ನಿಮಗೆ ಅರ್ಹತೆ ಎಂದು ಭಾವಿಸುವ ಸಮಯ ಬರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪುರುಷರು ತಮ್ಮ ಗೆಳತಿಯನ್ನು ಬಿಡಲು ಮನಸ್ಸು ಮಾಡುತ್ತಾರೆ. ಒತ್ತಡವನ್ನು ಹೇರುವುದು. ನೀವು ಅವರನ್ನು ಎಲ್ಲೂ ಹೋಗದಂತೆ ತಡೆಯಲು, ಅವರನ್ನು ಸ್ನೇಹಿತರನ್ನು ಭೇಟಿಯಾಗಲು ಅಡ್ಡಿಪಡಿಸುವುದು ಮತ್ತು ತಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತೆ ಅವರ ಮೇಲೆ ಒತ್ತಡ ಹೇರುವುದು ಅವರಿಗೆ ಇಷ್ಟವಾಗುವುದಿಲ್ಲ. ನೀವು ಅವರಿಗೆ ಸಂಬಂಧದಲ್ಲಿರುವುದರ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳಬೇಕು ಮತ್ತು ಎಲ್ಲದರ ಮೇಲೆ ಮಿತಿಗಳನ್ನು ಹೇರಬೇಡಿ. ಅವರ ಜೀವನವನ್ನು ನಿಯಂತ್ರಿಸಲು ಪ್ರಯತ್ನಿಸಬೇಡಿ. ತಮ್ಮನ್ನು ನಿಯಂತ್ರಿಸುವಂತಹ ಮಹಿಳೆಯರೊಂದಿಗೆ ಪುರುಷರು ಹೆಚ್ಚು ಕಾಲ ಇರಲು ಬಯಸುವುದಿಲ್ಲ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much ಎಲ್ಲರಿಗೂ.